ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ಅಕ್ಕಿ ಹಿಟ್ಟಿಂದು ಹಪ್ಪಳ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಇದರಲ್ಲಿ ಒಂದು ಕೊಳಗ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಸೇರು ಲೆಕ್ಕ ಬರುತ್ತೆ ಇದು. ಆಮೇಲೆ ಇದರಲ್ಲೇ ಒಂದು ನೀರು ಹಾಕಬೇಕು. ನೀರು ಹಾಕಿಟ್ಕೊಂಡಿದ್ದೀನಿ ನೋಡಿ ಪಾತ್ರೆಯಲ್ಲಿ. ಇದು ಒಂದು ಕೊಳಗ ನೀರು ಹಾಕಿಟ್ಕೊಂಡಿದ್ದೀನಿ ಅದರಲ್ಲಿ. ಆಮೇಲೆ ಅದಕ್ಕೆ ಏನೇನು ಬೇಕು ಅಂತೇಳಿ ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, 2 ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪಿಷ್ಟು, ಆಮೇಲೆ 4 ಈರುಳ್ಳಿ, ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ ಬೇಯಿಸಿ ತೊಟ್ಟು ಬೆರಕೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು 200 ಗ್ರಾಮ್ ಇದೆ, ತೊಟ್ಟು ಬೆರಕೆ ಬೇಯಿಸಿ ಇಟ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೋಬೋದು. ಆಮೇಲೆ ರಾತ್ರಿ ಒಂದು 1/4 kg ಇದು ಸಬ್ಬಕ್ಕಿ ನೆನೆಸಿಟ್ಟಿದ್ದೀನಿ. ಈ ಥರ ನೆಂದಿದೆ. ಇವಾಗ ಅದು ನೀರು ಕಾಸಕ್ಕೆ ಇಡಬೇಕು. ನೀರು ಕಾಸಕ್ಕೆ ಇಟ್ಟಾಗ ಇದು ಕುದಿಯೋಕೆ ಹಾಕ್ತೀನಿ. ಇಷ್ಟು ಐಟಮ್ ಬೇಕು ನೋಡಿ ಮಾಡಲಿಕ್ಕೆ. ಇದರಲ್ಲಿ ಪಾತ್ರೆ, ಇದು ತಿರುಗಲಿಕ್ಕೆ ಇದು ಕೋಲು, ಇಷ್ಟು ಐಟಮ್ ಬೇಕೆಲ್ಲ ನೋಡಿ. ಇವಾಗ ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಎಲ್ಲದು ಈಗ ಏನೇನು ತೋರಿಸಿದ್ನ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ 2 ಸಲ ಮಾಡಬೇಕಾಗುತ್ತೆ ಮಿಕ್ಸಿಗೆ ತಂತು. ಜೀರಿಗೆ, ಬೆಳ್ಳುಳ್ಳಿ, ಇದು ಹುಣಸೆಹಣ್ಣು 2 ನಿಂಬೆಹಣ್ಣು ಆಗುವಷ್ಟು ನೆನೆ ಇಟ್ಕೊಂಡಿದ್ದೀನಿ ರೀ. ಜೀರಿಗೆ ಹಾಕ್ತೀನಿ, ಬೆಳ್ಳಿ ಇನ್ನೊಂದು ರೌಂಡ್ ಎಲ್ಲ ಮಾಡ್ತೀನಿ. ಈಗ ನೀರು ಕುದೀತಾ ಇದೆ ರೀ. ನೀರು ಕುದಿಯೋದ್ರೊಳಗೆ ಸಬ್ಬಕ್ಕಿ ಹಾಕ್ತೀನಿ ರೀ ಬೇಯಲಿಕ್ಕೆ. ನೋಡಿ, ಈ ಥರ ಸಬ್ಬಕ್ಕಿ ಬೆಂದಿದೆ. ಇವಾಗ ನೀರಲ್ಲಿ ಕುದಿಯುವಾಗ ಸಬ್ಬಕ್ಕಿ ಬೇಯಿಸಿದ್ದೀನಿ. ಆಮೇಲೆ ಇದು ಹುಣಸೆಹಣ್ಣು ಇದು ಖಾರದೊಳಗೆ ಹಿಂಡ್ಕೊಂಬಿಡ್ತೀನಿ. ಇದೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಯಾವಾಗೆ ತೋರಿಸಿದ್ದೆಲ್ಲ. ಇವಾಗ ಹುಣಸೆಹಣ್ಣು ಇದರೊಳಗೆ ಹಿಂಡ್ಕೊಂಬಿಡ್ತೀನಿ. ನೋಡಿ, ಖಾರ ಹುಳಿ ಎಲ್ಲ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ಬೆಂದಿದೆಯಲ್ಲ, ಇದರೊಳಗೆ ಎಲ್ಲ ಹಾಕ್ತಾಯಿದ್ದೀನಿ. ಇದು ಒಂದು 2 ನಿಮಿಷ ಕುದ್ಮೇಲೆ ಹಿಟ್ಟು ಹಾಕಿ ಕೂರಿಸೋದ್ರಿ. ನೋಡಿ, ಇದು ಕುದ್ದಿದೆ. ಇವಾಗ ಮಧ್ಯಕ್ಕೆ ಹಿಟ್ಟು ಹಾಕ್ತೀನಿ. ಮಧ್ಯಕ್ಕೆ ಸುರಿಬೇಕಿದು. ಆಮೇಲೆ ಹಿಟ್ಟೇನಾರ ಕಡಿಮೆ ಆಯಿತು ಅಂದರೆ ಒಂದು ಸ್ವಲ್ಪ ಇಟ್ಕೊಂಡಿರ್ರಿ. ಇದೆಲ್ಲ 20 ನಿಮಿಷ ಬೇಯ್ಬೇಕ್ರಿ. ಇದು 20 ನಿಮಿಷ ಬೆಂದ ಮೇಲೆ ಹಿಂಗೆಲ್ಲ ಕಲಿಸ್ಬೇಕು ಮುದ್ದೆ ಕೋಲಲ್ಲಿ. ಕಲಿಸ್ಬಿಟ್ಟು, ಕಲಿಸುವಾಗ ಏನಾರು ಹಿಟ್ಟು ಕಡಿಮೆ ಆಯಿತು ಅಂದರೆ ಮತ್ತೊಂದು ಸ್ವಲ್ಪ ಒಂದು ಬಟ್ಲು ಹಾಕಿಬಿಟ್ಟು ಸಿಮ್ ಇಟ್ಟು ಹಂಗೆ ಮಾಗಿಸ್ಬೇಕ್ರಿ. ನೋಡಿ, 20 ನಿಮಿಷ ಬೆಂದಿದೆ. ಇವಾಗ ಇದು ಕೂಡಿಸ್ತೀನಿ ಈ ಥರ.
ಈ ಥರ ಎಲ್ಲ ಕೂಡಿಸ್ಕೋಬೇಕು. ಒಂದು ಪಕ್ಷ ಹಿಟ್ಟು ಕಡಿಮೆ ಆದರೆ ಮತ್ತೆ ಹಾಕಿಬಿಟ್ಟು ಸಿಮ್ ಇಡಬೇಕು, ಸರಿ ಹೋಗುತ್ತೆ. ಯಾವಾಗಲೂ ಅಷ್ಟೇ ಮಾಡಿರ್ತೀನಿ. ಇದೆಲ್ಲ ಸ್ವಲ್ಪ ಮಾಡ್ಕೋಬೇಕು ಈ ಥರ ಎಲ್ಲ. ಇದೆಲ್ಲ ಸರಿ ಹೋಗುತ್ತೆ. ಒಂದಕ್ಕೊಂದೇ ನೀರು ಇಟ್ಟಿರ್ತೀವಿ ಯಾವಾಗಲೂ. ಒಂದು ಹಿಟ್ಟಾದರೆ ಒಂದು ನೀರು ಹಾಕಿರ್ತೀವಿ, ಯಾವುದ್ರಾಗ ಹಿಟ್ಟು ಹಾಕೊಂಡಿರ್ತೀವಿ ಅದ್ರಾಗ ನೀರು ಹಾಕಿರ್ತೀವಿ. ಮಿಕ್ಸಿ ಮಾಡೋದ್ರಾಗ ಏನಾದ್ರು ಸ್ವಲ್ಪ ನೀರು ಜಾಸ್ತಿ ಆಯ್ತು ಅಂದರೆ ಅವಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಕಡಿಮೆ ಅನ್ನಿಸ್ತದೆ. ಒಂದು ಬಟ್ಲು ಹಾಕ್ತಾ ಇದ್ದೀನಿ, ಇಲ್ಲ ಎರಡು ಬಟ್ಲು ಹಾಕ್ತೀನಿ, ಸ್ವಲ್ಪ ಕಡಿಮೆ ಅನ್ನಿಸ್ತದೆ. ಸಿಮ್ಮಿಟ್ಟು ಕಲಿಸ್ಬೇಕ್ರಿ ಇದು. ಎರಡು ಸ್ವಲ್ಪ ಮಿಕ್ಸಿ ಮಾಡುವಾಗ ನೀರು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಆಯ್ತು. ಸಿಮ್ಮಿಟ್ಟು ಈ ಥರ ಎಲ್ಲ ಕಲಿಸ್ಕೋಬೇಕ್ರಿ. ನೋಡಿ ಈ ಥರ ಆಗಿದೆ, ಕೈಗೆ ಹತ್ತಲ್ಲ ನೋಡಿ. ಇದನ್ನು ಮತ್ತೆ ಗ್ಯಾಸ್ ಮ್ಯಾಗಿಂದ ಕೆಳಗೆ ಇಳಿಸ್ಕೊಂಡು ಕೆಳಗೆ ಕುತ್ಕೊಂಡು ಹಿಂಗೆಲ್ಲ ಚೆನ್ನಾಗಿ ಮಾಡಬೇಕು. ಸೇಮ್ ಮುದ್ದೆ ಮಾಡಿದ ಟೈಪೇ ಮಸಾಲೆ, ಉಪ್ಪು, ಖಾರ ಅಕ್ಕಿ ಹಿಟ್ಟು ಹಾಕಬೇಕು. ಮುದ್ದೆ ಈ ಪಾತ್ರೆ ಕೆಳಗೆ ಇಟ್ಕೊಂಡು ಎಲ್ಲ ಈ ಥರ ಮಾಡಿಕೊಂಡು ಮಾಡ್ಬೇಕ್ರಿ. ಇದೆಲ್ಲ ಫುಲ್ಲು ಇದು ಮಾಡ್ಕೋಬೇಕು, ಹತ್ತೋದಿಲ್ಲ ನೋಡಿ ಕೈಗೆ. 20 ನಿಮಿಷ ಬೆಂದಿದೆ. ಆಮೇಲೆ 2 ಕಪ್ ಹಿಟ್ಟು ಹಾಕಿದ್ನಲ್ಲ, ಸ್ವಲ್ಪ ಸಿಮ್ಮಿಟ್ಟು ಮಾಡಿಸಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಈ ಥರ ಮುದ್ದೆ ಮಾಡಿಕೊಂಡು ಎಲ್ಲ ಹೂವು ಇದರಲ್ಲಿ ಇಟ್ಕೊಂಡ್ಬಿಡ್ಬೇಕ್ರಿ. ಸದ್ಯಕ್ಕೆ ನಾನು ನಿಮಗೆ ಒಂದು ತೋರಿಸಿದ್ದೀನಿ ರೀ. ಈ ಥರ ಬಿಲ್ಲೆ ಮಾಡ್ಕೋಬೇಕು. ಬಿಲ್ಲೆ ಮಾಡಿಕೊಂಡು ಉದ್ದಬೇಕು. ಉದ್ದಿ ಒಣಗಿದ್ಮೇಲೆ ಮತ್ತೆ ತೋರಿಸ್ತೀನಿ. ಆಮೇಲೆ ನೀರು ಹಾಕಿ ರೊಟ್ಟಿ ಹಿಟ್ಟು ನಾದಂಗಿಲ್ಲ ರೀ, ಬಿಸಿ ಇತ್ತು ಅಂತ ಸ್ವಲ್ಪ ನೀರು ಮುಟ್ಟಿಸ್ಕೊಂಡು ನಾನು ಕೈ ಬಿಸಿ ತಾಗಬಾರ್ದು ಅಂತ. ಆಮೇಲೆ ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಚ್ಕೊಂಡು ಮಾಡಬೇಕು. ಏಕೆಂದರೆ ತಣ್ಣಗಾದರೆ ಹಂಗೆ ನಾದ್ಬಿಡ್ಬೋದು. ವಿಡಿಯೋಕ್ಕೋಸ್ಕರ ಬಿಸಿ ಇರೋದ್ರಿಂದ ಒಂಚೂರು ಹಿಂಗೆ ನೀರು ಮುಟ್ಕೊಂಡಿದ್ದೀನಿ ಅಷ್ಟೇ. ನೀರು ಹಾಕಿ ನಾದಬಾರ್ದು ಇದು ಹಪ್ಳದ ಹಿಟ್ಟು ಯಾವಾಗಲೂ ಹಂಗೆ ನಾದಬೇಕು ತಣ್ಣಗಾದ್ಮೇಲೆ. ನೋಡಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ಸಿಂಗ್ ಮಿಷಿನ್ ಇರುತ್ತಲ್ಲ, ಇಷ್ಟು ಅಗಲ ಆಗುತ್ತೆ. ಆಮೇಲೆ ಮತ್ತೆ ಹಿಂಗೆ ತೆಗೆದ್ಬಿಟ್ಟು ಇದರಲ್ಲಿ ಉದ್ದಬೇಕು ಈ ಥರ. ಇದರಲ್ಲೂ ಸ್ವಲ್ಪ ಪ್ಲಾಸ್ಟಿಕ್ ಹಾಕಿದರೆ ಬೇಗ ಆಗುತ್ತೆ ಉದ್ದೋದು. ಇಲ್ಲಿ ಉದ್ದಿದ್ದೀನಿ ನೋಡಿ ಒಂದು. ಮೇಲೆ ಪ್ಲಾಸ್ಟಿಕ್ ಹಾಕೋದ್ರಿಂದ ಬೇಗ ಆಗುತ್ತೆ. ಮಣಿ ಮೇಲೆ ಹಂಗೆ ಉದ್ದಿದ್ರೆ ಸ್ವಲ್ಪ ಹೊರಗೆಲ್ಲ ನೀಟಾಗಿ ಬರುತ್ತೆ. ಬಟ್ ಈಗ ನಾವು ಬೇಗ ಆಗಲಿ ಅಂತೇಳಿ ಪ್ಲಾಸ್ಟಿಕ್ ಉದ್ದುತ್ತಾ ಇದ್ದೀವಿ. ನೋಡಿ ಈ ಥರ ಇಷ್ಟು ದೊಡ್ಡದು ಬಂದಿದೆ. ಸ್ವಲ್ಪ ಹಿಟ್ಟು ಉದುರಿಸಿ ಹಾಕಬೇಕು, ಇಲ್ಲಾಂದ್ರೆ ಅಂಟುತ್ತೆ.
ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ಹಪ್ಪಳ ಕರಿತಾ ಇದ್ದೀನಿ. ನಿನ್ನೆ ತುಂಬ ಕರೆದಿದ್ದೆ, ವಿಡಿಯೋ ಮಾಡೋದು ಮರ್ತುಬಿಟ್ಟೆ. ಅದಕ್ಕೆ ಈಗ ಮತ್ತೆ ಒಂದೊಂದು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಣ್ಣೆ ಕಾದಿದೆ. ಎಣ್ಣೆ ಇದಕ್ಕೆ ಅಕ್ಕಿ ಹಪ್ಪಳಕ್ಕೆ ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಇದು ಕಾದಿದೆಯಲ್ಲ ನೋಡಿಬಿಟ್ಟು ಒಂದು ಪೀಸ್ ಹಾಕಿ ನೋಡಬೇಕು. ಆವಾಗ ಈ ಥರ ಬೇಗ ಬಂದುಬಿಡುತ್ತೆ, ಆವಾಗ ಹಾಕ್ಬೋದು. ಇವಾಗ ಕಾದಿದೆ ನೋಡಿ, ಹಾಕ್ತೀನಿ. ಬೇಳೆ ಹಪ್ಪಳಕ್ಕೂ ಅಷ್ಟೇ ಎಣ್ಣೆ ಸ್ವಲ್ಪ ಕಾಯಿಸ್ಕೊಂಡು ಆಮೇಲೆ ಸ್ವಲ್ಪ ಲೈಟಾಗಿ ಇಟ್ಕೋಬೇಕು. ಇದಕ್ಕೆ ಮಾತ್ರ ಫುಲ್ಲು ಇಟ್ಕೊಂಡ್ರು ನಡೀತೈತೆ. ಇದು ನೋಡಿ ಎಷ್ಟಾಗಲ ಹರಳುತ್ತೆ. ಇದು ಎಣ್ಣೆ ತುಂಬ ಇರ್ಬೇಕ್ರಿ ಇದು ಅಕ್ಕಿ ಹಪ್ಪಳ ಕರಿಬೇಕಾರೆ. ನಿಮಗೆ ಎಣ್ಣೆ ಕಡಿಮೆ ಹಾಕೋಬೇಕು ಅಂದರೆ ಇದನ್ನು ಪೀಸ್ ಮಾಡಿಬಿಟ್ಟು ಕರಿಬೋದು, ಎರಡು ಪೀಸ್ ಮಾಡಿ ಕರಿಬೋದು. ಈಗ ಫುಲ್ ಹಾಕಿ ನಾನು ಎಣ್ಣೆ ಜಾಸ್ತಿ ಹಾಕೊಂಡಿರೋದ್ರಿಂದ, ನಿನ್ನೆ ತುಂಬ ಕರೆದೆ, ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ ಇದು ಫುಲ್ ಕರಿತೀನಿ ನೋಡಿ. ಹೆಂಗೆ ಅರಳ್ಕೊಳ್ಳುತ್ತೆ ನೋಡಿ, ತುಂಬ ಅರಳ್ಕೊಳ್ಳುತ್ತೆ. ಇದಿನ್ನೂ ಚಿಕ್ಕ ತೊಗೊಂಡೀನಿ, ಇನ್ನೊಂದು ಸ್ವಲ್ಪ ದೊಡ್ಡದಿದ್ರೆ ಫುಲ್ ಬಾಣಲಿ ತುಂಬ ಹಾಕ್ಬಿಡುತ್ತೆ ಹಪ್ಪಳ. ಅದು ನಾನು ನಿನ್ನೆ ಬರ್ತ್ಡೇ ಮಾಡಿದ್ವಿ, ಆ ಟೈಮಲ್ಲಿ ಎಲ್ಲ ರೆಡಿ ಮಾಡಿದೆ. ಅದು ವೀಡಿಯೋ ಮಾಡೋದು ಮರ್ತೋಗ್ಬಿಡ್ತು. ಫ್ರೆಂಡ್ಸು ಸ್ವಲ್ಪ ಎಲ್ಲರೂ ಬರೋದು ಹೋಗೋದು ಲೇಟ್ ಆಯಿತು, ಹಂಗಾಗಿ ಮರ್ತೋಗ್ಬಿಡ್ತು. ಅದಕ್ಕೆ ಈಗ ಒಂದೊಂದು ಹಪ್ಪಳ ಕರೆದು ತೋರಿಸ್ತಾ ಇದ್ದೀನಿ. Thank you.